ಮಂಡ್ಯ ತಾಲೂಕಿನ ಹನಕೆರೆ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಕಂದಾಯ ಇಲಾಖೆ ವತಿಯಿಂದ ಪೌತಿ ಖಾತೆ ಆಂದೋಲನಕ್ಕೆ ತಹಶೀಲ್ದಾರ್ ಡಾಕ್ಟರ್ ಶಿವಕುಮಾರ್ ಬಿರಾದಾರ್ ಚಾಲನೆಯನ್ನು ನೀಡಿದರು. ಈ ವೇಳೆ ಮಾತನಾಡಿದ ಅವರು, ತಮ್ಮ ಕುಟುಂಬದ ಮುಖ್ಯಸ್ಥರು, ಸದಸ್ಯರು ಮರಣ ಹೊಂದಿದ ಬಳಿಕ ಆರ್ಟಿಸಿ ಬದಲಾವಣೆ ಆಗದೆ ಸರ್ಕಾರದ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಅದನ್ನು ಸರಿಪಡಿಸಲು ವಾರಕ್ಕೊಂದು ದಿನ ಗ್ರಾಮ ಪಂಚಾಯಿತಿಗಳಿಗೆ ತೆರಳಿ ಪೌತಿ ಖಾತಾ ಆಂದೋಲನವನ್ನು ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು. ಇದೇ ವೇಳೆ ಪೌತಿ ಖಾತೆ ಸೇರಿದಂತೆ ಐವತ್ತು ಅರ್ಜಿಗಳನ್ನು ಸ್ವೀಕರಿಸಲಾಯಿತು. ಸಾಮಾಜಿಕ ಭದ್ರತಾ ಯೋಜನೆಯ ಫಲಾನುಭವಿಗಳಿಗೆ ಪತ್ರವನ್ನು ನೀಡಲಾಯಿತು. ವೇದಿಕೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮನೋಜ್ ಕುಮಾರ್, ಉಪಾಧ್ಯಕ್ಷೆ ಜಯಮ್ಮ, ಸದಸ್ಯರಾದ ಮೋಹನ್, ಮಂಜೇಶ್, ರಾಮಕೃಷ್ಣ, ರವಿ, ಜಯರಾಮ್, ನಾಡ ಕಚೇರಿ ಉಪ ತಹಶೀಲ್ದಾರ್ ರೋಹಿತ್ ಕುಮಾರ್ ಸೇರಿದಂತೆ ಕಂದಾಯ ಇಲಾಖಾ ಅಧಿಕಾರಿಗಳು ಹಾಜರಿದ್ದರು. Girish, N K S T V four, Mandya.
ತಾಲೂಕು ಆಡಳಿತ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ಪೌತಿ ಖಾತೆ ಆಂದೋಲನ ನಮ್ಮ ತಾಲೂಕಿನಲ್ಲಿ ಸುಮಾರು ಒಂದು ಹತ್ತು ಸಾವಿರಷ್ಟು ಬಾಕಿ ಇದೆ. ಹಾಗಾಗಿ ನಾವು ಅಲ್ಲಿನೂ ಅರ್ಜಿ ತಗೊಳ್ತಾ ಇದೀವಿ, ತಾಲೂಕು ಆಫೀಸು ನಾಡು ಕಚೇರಿಯಲ್ಲೂ ಸಹ ತಗೊಳ್ತಾ ಇದೀವಿ. ಅದಾಗ್ಯೂ ಇನ್ನೂ ಪೆಂಡೆನ್ಸಿ ಇದೆ. ಹಾಗಾಗಿ ನಮ್ಮ ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ನಾವು ಆ, ಈ ಪೌತಿ ಖಾತೆ ಆಂದೋಲನವನ್ನು ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದೊಂದು ವಾರಕ್ಕೆ ಒಂದಿನ ಹಮ್ಮಿಕೊಳ್ತಾ ಇದ್ವಿ. ಅದೇ ರೀತಿ ಬೇರೆ ಬೇರೆ ದಿನ ಬೇರೆ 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 ವಾರಗಳಲ್ಲಿ ಬೇರೆ ಬೇರೆ ಗ್ರಾಮ ಪಂಚಾಯತಿಯಲ್ಲಿ ಹಮ್ಮಿಕೊಳ್ತಾ ಇದ್ವಿ. ಈ ದಿನ ಅದೇ ಪೌತಿ ಖಾತೆ ಅಂದರೆ ತಮಗೆಲ್ಲ ಗೊತ್ತೇ ಇದೆ, ಹೌದಲ್ವಾ? ನಾವು ಜಾಸ್ತಿ ಹೇಳೋದೇನು ಬೇಡ. ಯಾರಾದರೂ ಮರಣ ಹೊಂದಿದ್ರೆ ಅವ್ರ ಹೆಸರಲ್ಲಿ ಆರ್ ಟಿ ಸಿ ಇದ್ದರೆ ಅವರ ವಾರಸುದಾರ ಯಾರ್ಯಾರಿದ್ದಾರೆ ಅವರಿಗೆ ಖಾತೆ ಮಾಡಿಕೊಡುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯ ಈ ಪೌತಿ ಖಾತೆ ಆಂದೋಲನಕ್ಕೆ ಏನಾಗುತ್ತೆ, ಮರಣ ಯಾರು ಹೊಂದಿದ್ದಾರೆ ಅವ್ರದ್ದೊಂದು ಡೆತ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಮ್ಯೂಟೇಷನ್, ಆರ್ ಟಿ ಸಿ, ವಂಶವೃಕ್ಷ, ಇಷ್ಟೊಂದು ನಾಲ್ಕು ಡಾಕ್ಯುಮೆಂಟ್ ಇದ್ದರೆ ಸಾಕು. ನಮ್ಮ ನಾಡ ಕಚೇರಿಯಲ್ಲಿ ತ ಬಂದು ಕೊಡಬೇಕು, ಬರ್ ಬರ್ಬೋದು, ಅಥವಾ ನಮ್ಮ ವಿ ಎಗಳು ಇರ್ತಾರೆ, ಆರ್ ಐಗಳು ಇರ್ತಾರೆ, ಡಿ ಟಿ ಅವರು ಇರ್ತಾರೆ, ಅಲ್ಲಿಯೂ ಸಹ ನೀವು ಅರ್ಜಿಗಳನ್ನು ತಂದು ಕೊಡ್ಬೋದು. ಇವತ್ತು ಮ್ಯಾಕ್ಸಿಮಮ್ ಎಷ್ಟಾಗಿದೆ ಅಷ್ಟು ನಾವು ಇಲ್ಲಿ ಕಲೆಕ್ಟ್ ಮಾಡ್ಕೊಳ್ತೀವಿ ಸಾಯಂಕಾಲದವರೆಗೆ. ಇದಾಗಿ ಯಾವುದಾದ್ರೂ ಉಳ್ಕೊಂಡಿದ್ರೆ ನೀವು ನಾಳೆನೂ ಸಹ ನಮ್ಗೆ ಅರ್ಜಿಗಳು ತಂದು ಕೊಟ್ಟು, ನೀವೇನು ಈಗ ಎಲ್ಲ ಬಂದಿದ್ದೀರಾ, ನಮ್ಮ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಎಲ್ಲ ಸದಸ್ಯರು ಇದ್ದೀರಾ, ಗ್ರಾಮದ ಮುಖಂಡರುಗಳು ಇದ್ದೀರಾ, ನೀವು ಬೇರೆ ಬೇರೆ ನಿಮ್ಮ ಯಾರು ಪರಿಚಯದವರು ಇದ್ದಾರೆ ಅವ್ರಿಗೆಲ್ಲ ಹೇಳಬೇಕು. ಯಾವ ಕಾ ಈ ಖಾತೆ ಆಗಿಲ್ಲ ಅಂದರೆ ಅವರಿಗೆ ನಿಮಗೆಲ್ಲ ಗೊತ್ತಿದೆ, ಖಾತೆ ಆಗಿಲ್ಲ ಅಂದರೆ ಸಾಕಷ್ಟು ಸೌಲಭ್ಯಗಳು ವಂಚಿತರಾಗ್ತಾರೆ. ಈಗ ದುಡ್ಡು ಬರ್ಬೋದಿರ್ಬೋದು, ಅವ್ರು ಲೋನ್ ತಕ್ಕೋದಿರ್ಬೋದು, ಏನೋ ಅವರು ಸಮಸ್ಯೆಗಳಿಗೆ ಸ್ಪಂದನೆ ಆಗ್ಬೇಕಂದ್ರೆ ಅವ್ರ ಹೆಸರಲ್ಲೇ ಮೊದಲು ಖಾತೆ ಇರಬೇಕು.